ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ಇವತ್ತು ಭಾನುವಾರ ಅಲ್ಲ, ಅದಕ್ಕೆ ನಮ್ಮ ಮಂಜಿಗೆ ಕೋಳಿ ತಿನ್ನಂಗಾಗೈತಂತೆ, ಕೋಳಿ ಸಾರು ಬೇಕು ಕೋಳಿ ಸಾರು ಬೇಕು ಅಂತ ಕೇಳ್ತಿದ್ದ. ಅದಕ್ಕೆ ಕೋಳಿ ಹಿಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಮ್ಮವೇ ಕೋಳಿ ಎಲ್ಲ ಇಲ್ಲಿ ಮೇಯ್ತಿದ್ದಾವೆ, ಹಿಡ್ಕೊಬೇಕು.
ಯಪ್ಪ, ಕಬಾಬ್ ಮಾಡಕ್ಕೆ ಹೇಳಪ್ಪ ಅಮ್ಮ ಹಿಂಗೆ.
ಏ ಬಾರ ಪಾಪ, ನೋಡೋಣ. ಅಲ್ಲಿ ಮನೆಗೆ ಹೋದ್ಮೇಲೆ ನಿಮ್ಮ ಅಜ್ಜಿ ಏನು ಹೇಳ್ತದೋ ಅದು ಮಾಡ್ತಾಳೆ ನಿಮ್ಮಮ್ಮ ಅಷ್ಟೇ.
ಯಪ್ಪ, ಎಷ್ಟು ದಿನ ಆಗೈತೆ ಗೊತ್ತೇನಪ್ಪ? ಅವತ್ತು ಯಾವತ್ತು ಮಾರಮ್ಮನ ಹಬ್ಬದಾಗ ಮಾಡಿದ್ದು ಕಬಾಬ್ನ. ಅಮ್ಮನ್ ಕೇಳಿದ್ರೆ ನಿಮ್ಮ ಅಜ್ಜನ್ ಕೇಳು ಅಂತಂದಂತದೆ. ನೀನೇ ಹೇಳಪ್ಪ.
ಅಯ್ಯೋ ಸರಿ ಬಾರಪ್ಪ, ಹೇಳ್ತೀನಿ ಮನೆಗೆ ಹೋಗ್ಬಿಟ್ಟು ನಮ್ಮಮ್ಮಂಗೆ ಹೇಳ್ತೀನಿ.
ಯಪ್ಪ, ನಾನು ಹಿಡ್ಕಂತೀನಪ್ಪ ಕೋಳಿನ.
ಮಂಜ ಸುಮ್ಮನಿರಪ್ಪ, ನಿನಗೆ ಬರಲ್ಲ ಇಟ್ಕೊಳಕ್ಕೆ, ನಾನೆಲ್ಲ ಇಟ್ಕೊಂತೀನಿ ನೋಡಿ. ಎಲ್ಲ ಗಾಬರಿ ಬಿದ್ದು ಎದ್ದು ಹೋದ್ವು ಅತ್ಲ ಕೋಳಿಗಳೆಲ್ಲ ಕೈಗೆ ಸಿಗ್ದಂಗೆ.
ಯಪ್ಪ, ನಾನು ಹಿಡ್ಕಂತೀನಿ, ಸುಮ್ಮನಿರಪ್ಪ. ಹಾ ಬಾ. ನೋಡಪ್ಪ, ಬರ್ತಿದಾವೆ, ಹಿಡ್ಕಂತೀನಿ ಇರು, ಹಿಡ್ಕಂತೀನಿ.
ಆಗಳ ಪಾಪ ಆಗ್ಲಾಗ್ಲ ನೀನು ಅಲ್ಲೆಲ್ಲ ಹೋಗ್ಬೇಡ, ಬಾರಲ್ಲೇ ತಿಪ್ಪೆಕೆಲ್ಲ ನೀನು ಹೋಗ್ಬೇಡ. ಹಾಂ, ಕಾಲ ಎಲ್ಲ ಕಳ್ಳು ಮುಳ್ಳು ಇರ್ತವೆ, ಚುಚ್ಕೊಂಡವು. ನೀನು ಇನ್ನು ಸಣ್ಣನು, ಬಾರಪ್ಪಯ್ಯ. ಹಂಗೆಲ್ಲ ಹೋಗ್ಬಾರ್ದು ಬಾ ನೀನು, ನಾನೆಲ್ಲ ಇಟ್ಕೊಂತೀನಿ ಬಾ. ಇಲ್ಲೊಂದು ಐತೆ ಕುತ್ಕೊಂಡೈತೆ, ಇದನ್ನೇ ಇಟ್ಕೊಂಡು ಹೋಗೋಣಂತೆ. ಆಗಳಲ್ಲಿ ಏ ಸುಮ್ಮನೆ ಇರ ಅಂತಂದ್ರೆ ಯಾಕ ಮಂಜ ನೀನು ಹಂಗೆ ಆಡ್ತಿದೀಯ? ಹೋಗು ಮಂತಕ್ಕೆ ಹೋಗು ನೀನು ಅಷ್ಟೇನೆ. ಹಿಡ್ಕೊಂಬರ್ತೀನಿ ಹೋಗಪ್ಪ ನೀನು.
ಯಪ್ಪ, ನಾನು ಹಿಡಿತೀನಪ್ಪ. ಇವಾಗ ಹೋಗ್ತೀನಿ, ಆಮೇಲೆ ಕೋಳಿ ಕುಯ್ಬೇಕಾದ್ರೆ ನನ್ನ ಕರಿಬೇಕು ನೋಡು, ನಾನೇ ಕೊಯ್ಯೋದು ಕೋಳಿನ.
ಹ್ಞೂ ಸರಿ ಆಯ್ತು ಹೋಗ್ಲಾ ಪಾಪ. ಕೋಳಿ ಹಿಡ್ಕೊಂಡು ಬರ್ತೀನಿ, ಆಮೇಲೆ ಕೊಯ್ಬೇಕಾದ್ರೆ ಕರಿತೀನಿ, ಹೋಗು ಸುಮ್ಮನೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ಮನೆಗೂ ಹಿಂಗೆ ಆಡ್ತಾವ ಮಕ್ಕಳು. ನನ್ನ ಮಗ ಹಿಂಗೆ ಆಡ್ತಾನಪ್ಪ, ಕೋಳಿ ಹಿಡ್ಕೊಂಬೇಡಲ ಅಂತಂದ್ರು ಹಿಡ್ಕೊಳಕ್ಕೆ ಬರಲ್ಲ ಅಂದ್ರೂ ಬರ್ತೀನಿ ಬರ್ತೀನಿ ಅಂತ ಬರ್ತಾನೆ. ಏನು ಮಾಡೋಕ್ಕಾಗ್ತತೆ ಹುಡುಗರು ಹುಡುಗ ಆಟಗಳು. ಇವತ್ತು ಹೆಂಗೋ ಬೇಗನೆ ಕೋಳಿ ಹಿಡ್ಕೊಂಡೋಗಿ ಎಲ್ಲ ಕೊಯ್ದ್ಬಿಟ್ಟು ಪಾಪ ಕಬಾಬ್ ಕೇಳ್ತಾ ಇದ್ದಾನೆ ಮಂಜ, ಕಬಾಬ್ ಮಾಡಿಸ್ತೀನಿ ಮನೆಗೆ ಹೋಗ್ಬಿಟ್ಟು. ಅಲ್ಲೆಲ್ಲೆಲ್ಲೆಲ್ಲ ಒಂದೇ ಕೈ ಸಿಕ್ಬಿಡ್ತೀವಿ ಇವತ್ತು ಕೋಳಿ. ಬಾ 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 ಬಾ, ನಿನಗೆ ಕುಯ್ಸ್ಕೋಬೇಕಂತ ಭಾಳ ಆಸೆ ಆಗೈತೆ ಅನ್ಸುತ್ತೆ, ಬಾ ಹೆಂಗೋ ಇವಾಗ ಹೋಗ್ಬಿಟ್ಟು ಕುಯ್ದು ಬಿಡೋದೆ. ನೋಡಿದ್ರಲ್ವ ಫ್ರೆಂಡ್ಸ್, ಹೆಂಗೆ ಹಳ್ಳಿನಾಗೆ ಹೋಗಿ ಕೋಳಿನ ಹಿಡ್ಕೊಂಬಂದು ಕುಯ್ತೀವಿ ಅಂತಂದು. ಇವಾಗ ಕುಯ್ಯಕ್ಕೆ ಹೋಗೋಣ ಬರ್ರಿ ಫಸ್ಟು. ಹಾಂ ಏನಪ್ಪ ಇವತ್ತು ಸಾಂಬಾರು ಹಾಕ್ತೀಯ ನೀನು? ನೀವೆಲ್ಲ ಅನ್ಕೊಂತಿರ್ಬೇಕಲ್ಲ ಕೋಳಿ ಕೇಳಿ ಮಸಾಲೆ ಅರಿಯೋದಂದರೆ ಇದೆ ಅಂತಂದು. ಪಾಪ ಅಲ್ಲಿ ಮಂಜ ಇನ್ನ ಕಾಯ್ತಿರ್ತಾನೆ, ಕೋಳಿ ಸಿಕ್ಕೈತ ಸಿಕ್ಕಿಲ್ಲ ಅಂತ ಮನೆ ಬಾಗ್ಲಾಗೆ ಕಾಯ್ಕೊಂಡು. ಇವಾಗ ಬೇಗ ಹೋಗ್ತೀನಿ. ನೋಡ್ರಿ ಫ್ರೆಂಡ್ಸ್, ಹಿಂಗೇನೆ ನೋಡ್ತಾ ಇರಿ, ಮಂತಕ್ಕೆ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ.
ಅಲೆಲೆ ಅಪ್ಪಯ್ಯ ಕೋಳಿ ಹಿಡ್ಕೊಂಡ್ ಬಂತು.
ಸುಮ್ಕಿರ ಪಾಪ, ಮತ್ತೆ ಎಲ್ಲ ಆರೋದತ್ತು ಹಿಡ್ಕೊಂಬಕ್ ಬರೋಲ್ಲ ಏನಿಲ್ಲ, ನೀನು ಸುಮ್ಮನೆ ಇರು.
ಯಪ್ಪ, ಅಜ್ಜಿಗೆ ಹೇಳಪ್ಪ ಕಬಾಬ್ ಮಾಡಕ್ಕೆ. ಓಹೋ, ಏನು ಮಂಜ, ಕಬಾಬ್ ಬೇಕೇನು? ಬಾರಲ್ಲ ಇಲ್ಲಿ ಬೆಳ್ಳುಳ್ಳಿ ಸುರಿ ಅಂತಂದ್ರೆ ವಾಕಜಯ್ ಅಂತಂದಂತೀಯ. ಅಬ್ಬಬ್ಬ, ಕಬಾಬ್ ಬೇಕೇನು ಇವಾಗ? ಏನು ಮರೇಕಮ್ಮ, ಕಬಾಬ್ ಅಂತ ಕಬಾಬ್ ಪೌಡ್ರ್ ಐತೇನು? ಇಲ್ಲ ಅತ್ತೆ, ಕಬಾಬ್ ಪೌಡ್ರ್ ಏನಿಲ್ಲ, ನೋಡಬೇಕು. ಮರೆ ಏನನ್ನ ಅದೇ ಮೆಕ್ಕೆಜೋಳದ ಹಿಟ್ಟು ಹಾಕಿ ಏನನ್ನ ಮಾಡೋದಾದ್ರೆ ಮಾಡ್ಕೊಡ್ತೀನಿ ಅಷ್ಟೇ. ನನ್ಗೆ ಹಂಗೆಲ್ಲ ಬೇಡ ನನಗೆ GFC ಕಬಾಬೇನೆ ಬೇಕು, ಹೋಗಮ್ಮ. ಅಲೇ ಕುಮಾರ, ಇತ್ತೀಚೆಗೆ ನಿನ್ನ ಮಗ ಭಾಳ ಹೆಚ್ಕೊಂಡಿದ್ದ ನೋಡ. ಕಾನ್ವೆಂಟಿಗೆ ಸೇರಿಸ್ದಾಗಿಂದ ಏನು ಸಣ್ಣನಂತ ಮುದ್ದು ಮಾಡಿದ್ರೆ ನೋಡಿ ಇವಾಗ GFC ಕಬಾಬೇ ಬೇಕಂತ ಯಪ್ಪಂಗೆ. ಇವಾಗ ಹೋಗಿ ತಗೊಂಬರೋದು ಯಾರಪ್ಪ? ಹಾಂ ಹಾಂ, ಏನು ಬೇಕಿಲ್ಲ ನನಗೆ, ಹಂಗಾದ್ರೆ GFC ಕಬಾಬೇ ಬೇಕು. ಹ್ಞೂ, ದುಡ್ಡು ಕೊಡು, ನಾನು ಅವೆಲ್ಲ ಅಂಗಡಿಗೆ ತರ್ತೀನಿ. ಏ, ಹಂಗೆಲ್ಲ ಆಟ ಮಾಡಬಾರ್ದಪ್ಪ ಮಂಜ, ನೀನು ಜಾಣ ಆಗ್ಬೇಕು ತಾನೆ. ಇನ್ನೊಂದ್ಸರಿಗೆ ಯಾವಾಗನ ಮಾಡ್ಕೊಡ್ತೀನಿ. ಇವಾಗ ಹಂಗೇನೆ ಮೆಕ್ಕೆಜೋಳದ ಹಿಟ್ಟಾಕಿ ಮಾಡ್ಕೊಡ್ತೀನಿ, ಸುಮ್ಮನೆ ಚೆನ್ನಾಗಿರ್ತದೆ ಅದು. ನಾನು
ಅಯ್ಯೋ, ಯಾಕೆಲ್ಲ ಹಿಂಗೆಲ್ಲ ಮಾತಾಡ್ತಿದ್ದೀರ? ಪಾಪ ಹುಡುಗ ಏನೋ ಆಸೆ ಬಿದ್ದು ಕೇಳ್ತಿದ್ದೇನೆ. ಹೋಗ್ಲಿ, ಕಬಾಬ್ ಪೌಡ್ರ್ ತಂದು ಕೊಡ್ತೀನಿ, ನೀವೇ ಮಾಡುವಂತ್ರಿ. ಈ ಕೋಳಿನ ಇನ್ನೇನು ಮನೆ ಕುಯ್ಯೋದು, ಕಬಾಬ್ ಎಲ್ಲ ಮಾಡ್ಬೇಕಂದ್ರೆ ಲೇಟ್ ಆಗ್ತದಲ್ಲ, ಅಂಗಡಿನಲ್ಲಿ ಹೋಗ್ಬಿಟ್ಟೆ ಕಟ್ ಮಾಡಿಸ್ಕೊಂಡು ತಗೊಂಬರ್ತೀನಿ. ಅಲ್ಲೇ ಹಂಗೆ GFC ಕಬಾಬ್ ಪೌಡ್ರನ್ನು ತೊಗೊಂಬರ್ತೀನಿ ಹೇಳು. ಸರಿಯೇನಪ್ಪ ಮಂಜ, GFC ಕಬಾಬ್ನೇ ತೊಗೊಂಬಂದು ಮಾಡ್ಕೊಡ್ತೀನಿ. ಹಂಗೆ ಅಜ್ಜಿಗೆ ಇಲ್ಲಿ ಕುತ್ಕೊಂಡು ಬೆಳ್ಳುಳ್ಳಿ ಸುಲ್ಕೊಡೋಕ್ಕೆ ಹೆಲ್ಪ್ ಮಾಡಪ್ಪ. ಜಾಣ ಆಗ್ಬೇಕಣಪ್ಪ, ಹಂಗೆಲ್ಲ ಆಟ ಮಾಡಬಾರ್ದು.
ಹ್ಞೂ ಸರಿ ಅಪ್ಪ, ನಾನು ಬರ್ತೀನಪ್ಪ ನಿನ್ ಜೊತೆಗೆ.
ಅಲ್ಲಿ ಬೇಡ ಕಣ್ಲ, ನಾನು ದೂರ ಹೋಗೋದು, ಅಲ್ಲೆಲ್ಲ ಸಣ್ಣ ಮಕ್ಕಳೆಲ್ಲ ಬರಬಾರ್ದಪ್ಪ, ರಕ್ತ ಅವೆಲ್ಲ ನೋಡಬಾರ್ದು, ಸುಮ್ಮನೆ ಇರು.
ಹ್ಞೂ ಸರಿ ಅಪ್ಪ, ಆಯಿತು. ಈ ಅಜ್ಜಿಗೆ ಇಲ್ಲೇ ಕುತ್ಕೊಂಡು ಬೆಳ್ಳುಳ್ಳಿ ಸುಲ್ ಕೊಡ್ತೀನಿ ನಾನು ಒಂದು ಸ್ವಲ್ಪ ಹೊತ್ತು. ಇನ್ನು ಮತ್ತೆ ಏನು ನೋಡ್ತಿದ್ಯಾ? ಹೋಗ ಮಂಜ, ಯಾವಾಗಲೂ ಆಟನೇ ಆಟ ನಿಂದು. ಭಾಳ ಇದಾಗ್ಬಿಟ್ಟಿದ್ಯಪ್ಪ ನೀನೆಲ್ಲ ಈ ನಡುವೆ. ಅಯ್ಯೋ ಬಿಡಮ್ಮ, ಹೋಗ್ಲಿ. ಏನು ಸಣ್ಣನ ಏನು ಮಾಡೋಕ್ಕಾಗ್ತತೆ, ಅವನು ದೊಡ್ಡನಾದ್ಮೇಲೆ ಬುದ್ಧಿ ಬರ್ತದ ಅವನಿಗೂ. ನಾನು ಮತ್ತೆ ನಾನು ಹಂಗಾದ್ರೆ ಎಲ್ಲ ಮಸಾಲೆನ ರೆಡಿ ಮಾಡ್ಕೊಂತೀನಿ ಹಂಗೆ ಹೋಗಿ. ಯಮೋ, ಬೇಗ ಬೇಗ ಮಾಡ್ಬೇಕು ನೋಡು, ನಂಗೆ ಕೋಳಿ ಸಾರು ಉಂಬಂಗಾಗೈತೆ. ಕಬಾಬು ಚೆನ್ನಾಗಿ ಮಾಡ್ಬೇಕು ನೋಡು. ಒನ್ ಮೋರ್ ಒನ್ ಮೋರ್ ಅನ್ಬೇಕು ನಾನು ಆಮೇಲೆ, ಹಂಗೆ ಮಾಡ್ಬೇಕು ನೀನು.
ಅಲ್ಲೇ ಯಾರು ಇದ್ದಂಗಿಲ್ಲ, ಎಲ್ಲ ಒಳಗೆ ಹೋಗಿದ್ದಾರೆ. ಅಡುಗೆ ಮನೆಗೆ ನನ್ನ ಇರ್ಬೇಕೇನೋ. ಮಂಜಾ, ಮಂಜಾ, ಏ ರೇಖಮ್ಮ.
ಕಬಾಬ್ ಪೌಡ್ರ್ ಇತ್ತೇನ್ರಿ ಅಂಗಡಿಗೆ?
ಹ್ಞೂ ನಮ್ಮ ಇತ್ತು, ಒಂದೇ ಒಂದು ತಂದಿದ್ದೀನಿ. ಹ್ಞೂ ಸಾಕಾಗುತ್ತಾ?
ಹ್ಞೂ ಸಾಕಾಗ್ತದೆ ತಗ. ಹ್ಞೂ ಹೋಗ್ಬಿಟ್ಟು ಬೇಗ ಬೇಗ ಒಂದಿಷ್ಟು ಮಾಡ್ತೀನಿ ಅಡುಗೆನ, ಮತ್ತೆ ಮಾವ ಬಂದರೆ ಮತ್ತೆ ಬೈತತೆ.
ಹ್ಞೂ ಸರಿ ತಕ. ಹಾಂ, ಅಮ್ಮಂಗೆ ಹೇಳು, ನಾನು ಒಂದು ಸ್ವಲ್ಪ ಹೊತ್ಲಾಗೆ ಹೋಗಿ ಬರಬೇಕು ಹೊಲ್ದ ಕಡೆಗೆ, ಹೋಗ್ಬಿಟ್ಟು ಬರ್ತೀನಿ ನಾನು. ಅಷ್ಟೊತ್ತಿಗೆ ಉಂಬಕ್ಕೆ ಮಾಡಿರು, ಬರ್ತೀನಿ ಆಯಿತಾ?
ಹ್ಞೂ ಸರಿ ರೀ. ಮಲ್ಲಿಗೆ ಗಿಡಗಳೆಲ್ಲ ಏನಾಗಿದ್ದಾವೆ ಎತ್ತಂತ ನೋಡ್ಕೊಂಬ. ಇವತ್ತು ಹೋಗಿಲ್ಲ ಏನಿಲ್ಲ ಬೆಳಗ್ಗೆಯಿಂದ ನಾವು.
ಹ್ಞೂ ಸರಿ ಕಣಮ್ಮ, ಒಂದು ಸರಿ ನೋಡ್ಕೊಂಡು ನೀರು ತಿರುವಿ ಬರ್ತೀನಿ ತಗೋ. ಕರೆಂಟೇ ನಾನು ಬರ್ತದೆ ಇವಾಗ, ನೋಡಿಬಿಟ್ಟು ನೀರು ತಿರುವಿಬಿಟ್ಟು ಬರ್ತೀನಿ.
ಹ್ಞೂ ತಗೋ, ಸರಿ ಆಯಿತು, ಬೇಗನೆ ಬಾ ನೀನು. ಆಮೇಲೆ ಅಲ್ಲೇ ಇದ್ದೋಗ್ಬೇಡ, ಆಮೇಲೆ ಅವರು ಇವರು ಸಿಕ್ಕಿದ್ರು ಅಂತ ಮಾತಾಡ್ಕೊಂಡೆಲ್ಲ ಅಲ್ಲೇ ನಿಲ್ಬೇಡ ನೀನು.
ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗೆಲ್ಲ ನಮ್ಮ ಮನೆಗೆ ಮಂಜ ಆಟ ಮಾಡ್ತಾನೆ ಕೋಳಿ ಸಾರು ತಿನ್ನೋಕ್ಕೆ ಅಂತಂದು. ಇವಾಗ ಕೋಳಿ ತಂದು ಕೊಟ್ಟಿದ್ದೀನಿ. ಕೋಳಿ ಸಾರು ಆಗೋ ಹೊತ್ತಿಗೆ ಬಂದು ಉಂಡ್ಕೊಂಡು ಹೋಗ್ಬೇಕು. ನಾನು ಇವಾಗ ಸದ್ಯಕ್ಕೆ ಹೊಲ್ದಕ್ಕೆ ಹೋಗಿ ಬರ್ತೀನಿ. ಅಲ್ಲಿವರೆಗೂ ಎಲ್ಲರೂ ನೀವು ಚೆನ್ನಾಗಿರ್ರಿ, ನೋಡ್ತಾ ಇರಿ ನಮ್ಮನ್ನು ಹಿಂಗೇನೆ, ನಾವು ನಿಮ್ಮನ್ನೆಲ್ಲ ಬಂದುಬಿಟ್ಟು ಮನೋರಂಜಿಸ್ತಿರ್ತೀವಿ. ಹಾಂ.
ಪ್ಲೀಸ್, ಎಲ್ಲರಿಗೂ ಇಷ್ಟ ಆಗಿದೆ ಈ ವಿಡಿಯೋ ಅಂತಂದು ಅಂದ್ಕೊತಿದ್ದೀವಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ ಎಲ್ಲರೂ. ಧನ್ಯವಾದಗಳು.